Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿದ್ವಿ. ಸೊ ನಾನು, ನಮ್ಮ ಮಮ್ಮಿ, ಡ್ಯಾಡಿ, ಅಣ್ಣ, ಹಸ್ಬೆಂಡ್, ಪಾಪು ಎಲ್ಲ ಹೋಗಿದ್ವಿ. ಸೊ ನೋಡಿ, ಅವನು ನಿದ್ದೆ ಮಾಡಿಕೊಂಡೇ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅವನಿಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ನೀವೆಲ್ಲ ವ್ಲಾಗಲ್ಲೂ ನೋಡಿದ್ದೀರಾ. ಸೊ ಮಂಡ್ಯದಲ್ಲಿ ನಡೀತಿರೋದು 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ನನಗಂತೂ ತುಂಬ ಅಂದರೆ ತುಂಬ ಪ್ರೌಡ್ ಫೀಲ್ ಆಗ್ತಿತ್ತು, ಹಾಗೆ ತುಂಬ ಖುಷಿ ಆಗ್ತಿತ್ತು. ಮಂಡ್ಯದಲ್ಲಿ ಒಂಥರ ಹಬ್ಬದ ವಾತಾವರಣನೇ ಆಗಿತ್ತು ಅಂತ ಹೇಳ್ಬೋದು. ಫುಲ್ಲು ಈ ಥರ ಕನ್ನಡ ಫ್ಲಾಗೆಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿತ್ತು ನೋಡೋದಕ್ಕಂತೂ. ಮತ್ತು ತುಂಬ ರಶ್ ಕೂಡ ಇದ್ದರು. ನಾವು ಹೋಗಿದ್ದು ಸಂಡೇ ಹೋಗಿದ್ವಿ. ಸೊ ತುಂಬ ಅಂದರೆ ತುಂಬ ರಶ್ ಇದ್ದರು. ಕಾರ್ ಪಾರ್ಕಿಂಗ್ ಕೂಡ ತುಂಬ ರಶ್ ಇತ್ತು. ಹಾಗೆಯೇ ಇದು ಒಂದು ಪ್ರೌಡ್ ಫೀಲ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ನಾನು ಮಂಡ್ಯದಲ್ಲಿ ಓದಿದ್ದು. ಸೊ ನಾನು ಮಂಡ್ಯದಲ್ಲಿ ಓದಿರೋದ್ರಿಂದ ನಮ್ಮ ಮಂಡ್ಯದಲ್ಲಿ ಆಗ್ತಿದೆಯಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತ ತುಂಬ ಅಂದರೆ ತುಂಬ ಖುಷಿ ಆಗ್ತಿತ್ತು. ಅದನ್ನು ನೋಡಲೇಬೇಕು ಅಂತ ಹೇಳಿ ನಾನು ಬೆಂಗಳೂರಿಂದ ನನ್ನ ಹಸ್ಬೆಂಡ್ಗೆ ಹೋಗಲೇಬೇಕು ಅಂತ ಹಠ ಮಾಡಿಕೊಂಡು ಕರ್ಕೊಂಡು ಬಂದಿದ್ದೆ. ಸೊ ನಂಗೆ ತುಂಬ ಖುಷಿ ಆಯಿತು. ಹಾಗೆಯೇ ಈ ಥರ ಕನ್ನಡ ಫ್ಲಾಗೆಲ್ಲ ಕೆನ್ನೆಗೆ ಹಾಕ್ತಾಯಿದ್ರು, ಅದನ್ನು ಹಾಕಿಸ್ಕೊಂಡು ತುಂಬ ಖುಷಿಯಾಯಿತು. ನಾವು ಚಿಕ್ಕ ಚಿಕ್ಕ ವಯಸ್ಸಲ್ಲಿದ್ದಾಗ ಹಾಕಿಸ್ಕೋತಿದ್ವಿ. ಸೊ ಇವಾಗ ಹಾಕಿಸ್ಕೊಂಡಿರೋದು ನಂಗೆ ತುಂಬ ಖುಷಿಯಾಯಿತು. ನನ್ನ ಮಗ ನೋಡಿ ಹೇಗೆ ನೋಡ್ತಿದ್ದ ಅಂತ, ನನ್ನ ಕೆನ್ನೆನೇ ನೋಡ್ತಾ ಇದ್ದ. ಹಾಗೆಯೇ ನೋಡಿ, ಇದು ಎಂಟ್ರಿ. ಎಂಟ್ರಿ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ನೋಡಿ ಒಂಥರ ಜಾತ್ರೆ ಥರನೇ ಮಾಡಿದರು. ಬೊಂಬೆ ಅಂಗಡಿ ಅಂತೆ, ಜ್ಯೂಸ್, ತುಂಬ ಹೇಗೆ ಹಬ್ಬ ಮಾಡ್ತಿದ್ವಿ ಅದೇ ಥರ ಮಾಡಿದರು, ಹಬ್ಬ ಥರನೇ. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಎಂಟ್ರಿ. ಹಾಗೆಯೇ ಭಾಷಣ ಕೂಡ ನಡೀತಾ ಇತ್ತು. ನೈಟ್ ಸೆಲೆಬ್ರಿಟೀಸ್ ಎಲ್ಲ ಬಂದು ಡ್ಯಾನ್ಸ್, ಸಾಂಗ್ ಎಲ್ಲ ಆಗಿತ್ತು. ಸೊ ನಾವು ಮಾರ್ನಿಂಗ್ ಹೋಗಿರೋದ್ರಿಂದ ಭಾಷಣ ನಡೀತಾ ಇತ್ತು. ಭಾಷಣದಲ್ಲಿ ಏನು ಹೇಳ್ತಾ ಇದ್ರು ಅಂತ ಹೇಳಿದರೆ, ಕನ್ನಡದ ಬಗ್ಗೆ ಹೇಳ್ತಾ ಇದ್ರು. ಕನ್ನಡ ಸ್ಕೂಲ್ನ ಜಾಸ್ತಿ ಬೆಳೆಸಬೇಕು, ಕನ್ನಡ ಮೀಡಿಯಮ್ಗೆ ಜಾಸ್ತಿ ಮಕ್ಕಳನ್ನ ಸೇರಿಸ್ಬೇಕು ಅಂತ ಹೇಳ್ತಾಯಿದ್ರು. ಬಟ್ ಅವರೇ ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸಿರ್ತಾರೆ, ಆದರೆ ಕನ್ನಡ ಮೀಡಿಯಮ್ಗೆ ಸೇರಿಸಿ ಮಕ್ಕಳನ್ನ ಅಂತ ಹೇಳ್ತಾರೆ. ಸೊ ಇದೆಲ್ಲ ಒಂದೇ ದಿನ ಅಷ್ಟೇ ಅವರೆಲ್ಲ, ಮತ್ತು ಮಾರನೆಗೆ ಏನು ಸಂಬಂಧನೇ ಇಲ್ಲದೆ ಇರೋ ಥರ ಇರ್ತಾರೆ. ಸೊ ಸೆಲೆಬ್ರಿಟೀಸ್ಗಳೆಲ್ಲ ಇಂಗ್ಲೀಷ್ ಮೀಡಿಯಮ್ ಬಿಟ್ಟು ಕನ್ನಡ ಮೀಡಿಯಮ್ಗೆ ಸೇರಿಸಿದ್ರೆ Kannada medium school, Kannada school ಇನ್ನೂ ಇಂಪ್ರೂವ್ ಆಗುತ್ತೆ. ಆಗ ಕನ್ನಡ ಮೀಡಿಯಮ್ ಇನ್ನೂ ಇಂಪ್ರೂವ್ ಆಗುತ್ತಲ್ವ.
ಸೊ ಹಾಗೆ ಭಾಷಣ ಮಾಡ್ತಾಯಿದ್ರು. ಭಾಷಣದಲ್ಲಿ ನಾವು ಏನೋ ಒಂದು ಹಾಫ್ ಆನ್ ಅವರ್ ಇದ್ದು ಅಷ್ಟೇ. ಅದನ್ನು ಮುಗಿಸ್ಕೊಂಡು ಮತ್ತೆ ನಾವು ಅಲ್ಲಿ ಎಕ್ಸಿಬಿಷನ್ ಥರ ಎಲ್ಲ ಹಾಕಿದ್ರು, ಅದೆಲ್ಲ ನೋಡಿಕೊಂಡು ಬಂದ್ವಿ. ಸೊ ಇದೆಲ್ಲ ಮಕ್ಕಳು ಮಾಡಿರೋದು, ತುಂಬ ಚೆನ್ನಾಗಿ ಮಾಡಿದರು. ಪ್ರೈಮರಿ ಸ್ಕೂಲ್, ಹೈಸ್ಕೂಲ್ ಮಕ್ಕಳೆಲ್ಲ ಮಾಡಿರೋದು. ಇದು ತುಂಬ ಚೆನ್ನಾಗಿತ್ತು. ಹಾಗೆಯೇ ಅಲ್ಲಿ ಮಗ್ಗ ಆಗಿರ್ಬೋದು, ಈ ಥರ ಕೈ ಮಗ್ಗ, ಸೀರೆ ನೇಯೋದು ಎಲ್ಲ ಥರನೂ ಇಟ್ಟಿದ್ದರು. ಅದೂ ತುಂಬ ಚೆನ್ನಾಗಿತ್ತು ನೋಡಿ. ಹಾಗೆಯೇ ನೇಗಿಲ ಉಳೋದು ಒಂದು ಟ್ರ್ಯಾಕ್ಟರ್ ಇಟ್ಟಿದ್ದರು. ಅದು ನೋಡಿ, ಆ ಟ್ರ್ಯಾಕ್ಟರ್ ಅಂತೂ ಒಂಥರ ಅಟ್ರ್ಯಾಕ್ಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಹಾಗೆಯೇ ಇದು ಹುಳಗಳು ಕೃಷಿ ಇಲಾಖೆಗೆ ಸಂಬಂಧಪಟ್ಟಿರೋ ಥರ. ಸೊ ಅದೂ ತುಂಬ ಚೆನ್ನಾಗಿತ್ತು. ನನಗೆ ಆ ಹುಳ ಅಂದ್ರೇ ಭಯ, ಬಟ್ ಹಿಡ್ಕೊಳ್ಳೋಕ್ಕೂ ಆಗಿಲ್ಲ, ತುಂಬ ಭಯ ಆಗ್ತಿತ್ತು. ಹಾಗೆಯೇ ನೋಡಿ, ಅದು ಚಿಟ್ಟೆ ಆಗುತ್ತೆ ಮತ್ತು ಮೊಟ್ಟೆ ಆಗುತ್ತೆ, ಹೇಗೆ ಮಾಡಿರ್ತಾರೆ, ಹೇಗೆ ಅದನ್ನು ಮಾಡೋದು ಅನ್ನೋದೆಲ್ಲ ತುಂಬ ಚೆನ್ನಾಗಿ ಹಾಕಿದ್ರು.
ಗಂಡ ಇದ್ರಲ್ಲಿ ಹಾರ್ಡ್ವೇರ್ ಅಂಗಡಿಲಿ.
ಹಾಗೆಯೇ ಅಲ್ಲಿ ಪ್ರಾದೇಶಿಕ ಅರಣ್ಯ ವಿಭಾಗ ಮತ್ತು ನಾಟಕ ಅಂತ ಎಲ್ಲ ಹಾಕಿದ್ರು. ಸೊ ಇಷ್ಟ ಆಗಿತ್ತು ನನ್ನ vlog. Thank you for watching. Bye bye.